ಕೊ <San> <San>

ஜூடு <laughs> ఇద్దా పొట్టే ఎంత పెద్ద పేరు ಬೆಳನ್ನಿಗಾತೋ ಅಮ್ಮಾ ಆ ಏನ್ ಬಾತ ಮಾರುನೋ ಯಾರು ಇಲ್ಲಿ ಆ ಉಸ್ವಾಸ್ ಕರೆ ಕೊಂದಕ ಮುಡಿ ಬೆಟ್ಟುತಾರೆ ಏನೋ ನಾನೇ ನಿನ್ನ ಕೊಂದ ಉಪರಿ ಸ್ಯಾಕಲ್ಲ ನಾಯ್ದರೆ ತಿರಕಲ್ಲ ಎಳ್ತೆ ಸಾವಿ ಸಾವಿ ಇರನೇ ಕನ್ನಡದಾಸೋ ಅರಗುತ ಆಯ್ಯ ಸಚ್ಚಿನ ಪರವాలే ಸಾಂತಾನ ಅಡಿಯೋ ಸಚ್ಚಿನ ಪರವాలే ಸಂತಾನಯ್ಯಯ್ಯ ಸಚ್ಚಿನ ಪರವాలే ನೀನು ಆ ಸಚ್ಚಿನ ಪರವాలే ಸಾಂತಾನಯ್ಯಯ್ಯ ಆ ಸಚ್ಚಿನ ಪರವాలే ಅಯ್ಯಯ್ಯ ಸಚ್ಚಿನ ಪರವాలే ನೋಡಿ ಏಯ್ ಸಾಕು ಕೊಕ್ಕೊಂಡ ಸಂತಾನ ಓಡಿಹಟ್ಟನೇ ಎಪುಳು ಬೆಳ್ಕುತ್ತನವೋ ಜು